ಪೂಜೆಗೆ.
ಮಹಾಜನಾನಾಂ ಅಸ್ಮಿನ್ ಗ್ರಾಮೇ ನಿವಸಿತ ಗ್ರಾಮವಾಸೀನಾಂ ಸರ್ವೇ ಎಲ್ಲ ಪ್ರಾರ್ಥನೆ ಮಾಡ್ಕೊಂಬಿಡಿ. ಓಂ ಮೇಧಾದೇವಿ ಜುಷಮಾನ ಪ್ರಜಾಜುಷ್ಠಾನುದಮಾನ ದುರುಕ್ತಾಂ ಬೃಹದ್ವದೇಮ ವಿದಥೆ ತ್ವಜಾಜುಷ್ಠರಶರ್ಭವತಿ ದೇವಿ ತ್ವಜಾ ಬ್ರಹ್ಮಾಗತಶ್ರೀರುತತ್ವಜಾ ತ್ವಜಾಜುಷ್ಠಶ್ಚಿತ್ಯಂ ವಿಂಧತೆ ವಸುಸಾನೋ ದುಷಸ್ವದ್ರವಿನೋ ನ ಮೇಧೆ ಮೇಧಾಂ ಮಯಿಂದ್ರೋ ದಧಾತು ಮೇಧಾಂ ದೇವಿ ಸರಸ್ವತಿ ಮೇಧಾಂ ಮೇ ಅಶ್ವಿನಾ ಉಭಾವಾ ದತ್ತಾಂ ಪುಷ್ಕರಸ್ರಜ ಅಪ್ಸರಾಸು ಚ ಯಾ ಮೇಧಾ ಗಂಧರ್ವೇಷು ಚ ಯನ್ಮನಃ ದೈವೀಂ ಮೇಧಾ ಸರಸ್ವತಿ ಸಾಮಾಹಂ ಮೇಧಾ ಸುರಭಿರ್ಜುಷತಾಗಸ್ವಾಹ ಆಮಾಹಂ ಮೇಧಾ ಸುರಭಿರ್ವಿಶ್ವರೂಪಾ ಹಿರಣ್ಯವರ್ಣ ಜಗತಿ ಜಗಮ್ಯ ಊರ್ಜಸ್ವತಿ ಪಯಸಾ ಪಿನ್ವಮಾನ ಸಾಮಾಹಂ ಮೇಧಾ ಸುಪ್ರದೀಗಾದುಷಂದ ಮಯಿ ಮೇಧಾಂ ಮಯಃ ಪ್ರಜಾಂ ಮಯಿ ಯಜ್ಞಸ್ತೇಜೋ ದಧಾತು ಮಯಿ ಮೇಧಾಂ ಮಯಃ ಪ್ರಜಾಂ ಮಹೇಂದ್ರ ಇಂದ್ರಿಯಂ ದಧಾತು ಮಯಿ ಮೇಧಾ ಮಯಃ ಪ್ರಜಾಂ ಮಹಿ ಸೂರ್ಯೋ ಭ್ರಾಜೋ ದದಾತೂದ.
ಓಡಾಡ್ಕೊಂಡ.
ಹರೇ ನಮಃ ಅಂಬಿಕಾದೇ ನಮಃ. ಶಿವೋ ನಾಮರೂಪಾಭ್ಯಾಂ ಯಾ ದೇವಿ ಸರ್ವಮಂಗಳಾ ಸರ್ವದೋಷೇ ಮಂಗಳಂ. ಅನಂತಾಸನಾಯ ನಮಃ, ಧರ್ಮಾಸನಾಯ ನಮಃ, ಜ್ಞಾನಾಸನಾಯ ನಮಃ, ವೈರಾಗ್ಯಾಸನಾಯ ನಮಃ, ಐಶ್ವರ್ಯಾಸನಾಯ ನಮಃ, ಪದ್ಮಾಸನಾಯ ನಮಃ, ಪದ್ಮಸ್ಯೋಪರಿ ಭೂದೇವ್ಯಾಸನಾಯ ನಮಃ, ಭೂದೇವಿ ಮೂರ್ತೇ ನಮಃ. ಮೂಲೇನ ಆವಾಹನಾದಿಕಂ ನಿಧಾಯ ಆವಾಹನ ಸ್ಥಾಪನ ಸನ್ನಿಧಾನ ಸನ್ನಿರೋಧನ ದಿಗ್ಬಂಧನ ಅವಗುಂಡನ ದಾಲತ್ರಯ ಧೇನುಮುದ್ರಾಂ ಪ್ರದರ್ಶ್ಯ ಯೋನಿಮುದ್ರಾಂ ಪ್ರದರ್ಶ್ಯ ಪಾದ್ಯ ಆಶಮನ ಅರ್ಘ್ಯಾಣಿ ದತ್ವಾ ಪಾದಾರವಿಂದಯೋಪಾದ್ಯಂ ಸಮರ್ಪಯಾಮಿ, ಹಸ್ತಯೋರ್ಘ್ಯಂ ಸಮರ್ಪಯಾಮಿ, ಮುಖೇ ಆಚಮನಂ ಆಚಮನೀಯಂ ಸಮರ್ಪಯಾಮಿ, ಸ್ಥಪಯಾಮಿ, ಸ್ಥಾನಂ ಸಮರ್ಪಯಾಮಿ, ಸ್ಥಾನಾಂಗ ಆಚಮನೀಯಂ ಸಮರ್ಪಯಾಮಿ. ಆಚಮನ್ಯಾನಂತರ ವಸ್ತ್ರಾರ್ಥಂ ಪುಷ್ಪಾಣಿ ಸಮರ್ಪಯಾಮಿ, ಆಭರಣಾರ್ಥ ಪುಷ್ಪಾಣಿ ಸಮರ್ಪಯಾಮಿ, ಅಲಂಕರಣಾರ್ಥೆ ಅಕ್ಷತಾನ್ ಸಮರ್ಪಯಾಮಿ, ಹರಿದ್ರಾ ಕುಂಕುಮ ಸಿಂಧೂರಚೂರ್ಣಂ ಸಮರ್ಪಯಾಮಿ, ಪುಷ್ಪಮಾಲಿಕಾನ್ ಸಮರ್ಪಯಾಮಿ. ಅಥ ಪುಷ್ಪೈಃ ಸಂಪೂಜಯಾಮಿ. ಓಂ ಹೈಂ ಹ್ರೀಂ ಶ್ರೀಂ ಪ್ರಕೃತ್ಯೈ ನಮಃ, ವಿಕೃತ್ಯೈ ನಮಃ, ವಿದ್ಯಾದೇ ನಮಃ, ಸರ್ವಭೂತ ಇತಃಪ್ರದಾನೇ ನಮಃ, ಶ್ರದ್ಧಾದೇ ನಮಃ, ಸುರಭೇ ನಮಃ, ಪರಮಾತ್ಮಿಕಾದೇ ನಮಃ, ವಾಚ್ಯೇ ನಮಃ, ಪದ್ಮಾಲಯಾದೇ ನಮಃ, ಸ್ವಾಹಾದೇ ನಮಃ, ಸ್ವದಾದೇ ನಮಃ, ಧನ್ಯಾದೇ ನಮಃ, ಹಿರಣ್ಯೇ ನಮಃ, ಲಕ್ಷ್ಮೀ ನಮಃ, ನಿತ್ಯಪುಷ್ಟಾದೇ ನಮಃ, ವಿಭಾವರ್ಯೇ ನಮಃ. ನಾನಾವಿಧಾಧಿಪರಿಮಲಪತ್ರ ಪುಷ್ಪಾರ್ಚನ ಪೂಜಾನ್ ಸಮರ್ಪಯಾಮಿ. ತತ್ ಸ್ಮ ಧೋರವಸಿದಂದೋರ್ವಜಂ ವಯಂ ಧುರ್ವಾಮಸ್ತ್ವಂ ದೇವಾನಾಮಸಿ ಸ್ವಸ್ಮಿತಮಂ ಮಿತ್ರಸ್ಯ ತ್ವ ಚಕ್ಷುಷಾ ಪ್ರೇಕ್ಷೇ ಮಾಭೀರ್ಮಾ ಸಂಯುಕ್ತಾ ಮಹಾತಾವಾಗ್ರಹಾವರ ನೈವೇದ್ಯಂ ನಿವೇದಯಾಮಿ. ನೈವೇದ್ಯಾನಂತರ ಮಧ್ಯೆ ಮಧ್ಯೆ ಪಾಣಿಂ ಸರ್ವಸ್ವರೂಪೇ ಸರ್ವೇಶೇ ಸರ್ವಶಕ್ತಿಸಮನ್ವಿತೆ ಭಜೇಭ್ಯಸ್ತ್ರಾಹಿನೋ ದೇವಿ ದುರ್ಗೆ ದೇವಿ ನಮೋಸ್ತುತೆ. ಜಯಂತಿ ಮಂಗಳಾ ಕಾಳಿ ಭದ್ರಕಾಳಿ ಕಪಾಲಿನಿ ದುರ್ಗಾ ಕ್ಷಮಾ ಶಿವಾ ಧಾತ್ರಿ ಸ್ವಾಹಾ ಸ್ವಧ ನಮೋಸ್ತುತೆ. ರಾಜನಂ ದರ್ಶಯಾಮಿ. ನೀರಾಜನಾನಂತರೆ ಆಚಮನ್ಯಾನಂತರೆ ಪರಿಮಳಪತ್ರ ಪುಷ್ಪಾಣಿ ಸಮರ್ಪಯಾಮಿ. ರಕ್ಷ ರಕ್ಷಾನ್ ಧಾರಯಾಮಿ. ನಮಸ್ಕರೋಮಿ.
ಬನ್ನಿ
ಆಯುಷ್ಯೇಂದ್ರಜಯ ಪ್ರತಿಷ್ಠತೆ.
ಬನ್ನಿ, ಇಲ್ಲ, ಬನ್ನಿ ಬನ್ನಿ ಬನ್ನಿ.
ಶ್ರೀ ಗುರುಭ್ಯೋ ನಮಃ. ಆದಿಪೂಜ್ಯಾಯ ದೇವಾಯ ದಂತಮೂಲಕಧಾರಿಣೆ ವಲ್ಲಭ ಪ್ರಾಣಕಾಂತಾಯ ಶ್ರೀ ಗಣೇಶಾಯ ಮಂಗಳಂ. ಕೌಂಡಿನ್ಯಗಿರಿ ಕ್ಷೇತ್ರ, ಶ್ರೀ ಕ್ಷೇತ್ರ ಕೂಟಾದ್ರಿ ಕೂಡುಮಲೆ. ಇಲ್ಲಿ ಗಣಪತಿ ಪ್ರತಿಷ್ಠೆ ಮಾಡಿ ನಾಲ್ಕು ಯುಗಗಳಾಗಿದೆ. ಕೃತಿಯುಗ, ತ್ರೇತಾಯುಗ, ದ್ವಾಪರಯುಗ, ಕಲಿಯುಗ ಅಂತೇಳಿ. ಮೊದಲನೇ ಯುಗದಲ್ಲಿ ಕೃತಿಯುಗದಲ್ಲಿ ತ್ರಿಪುರಾಸುರ ಎಂಬ ರಾಕ್ಷಸರು, ಆ ರಾಕ್ಷಸನ್ನ ಸಂಹಾರ ಮಾಡೋದಕ್ಕೋಸ್ಕರ ಬ್ರಹ್ಮ ವಿಷ್ಣು ಮಹೇಶ್ವರ ತ್ರಿಮೂರ್ತಿಗಳು ಸೇರಿ ಸ್ವಾಮಿನ ಇಲ್ಲಿ ಸಾಲಿಗ್ರಾಮ ಶಿಲೆಯಲ್ಲಿ ಪ್ರತಿಷ್ಠೆ ಮಾಡಿರ್ತಕ್ಕಂಥದ್ದು. ಈ ಪ್ರತಿಷ್ಠೆಗೆ ಮೂವತ್ತ್ಮೂರು ಕೋಟಿ ದೇವಾನುದೇವತೆಗಳು ಈ ಜಾಗದಲ್ಲಿ ಕೂಡಿರೋದ್ರಿಂದ, ಸುತ್ತಲೂ ಬೆಟ್ಟ ಇರೋದ್ರಿಂದ ಕೂಟಾದ್ರಿ ಕೂಡುಮಲೆ ಅಂತ ಹೆಸರು. ಅದು ಜನರ ಹಾಡು ಭಾಷೆಯಲ್ಲಿ ಕರೀತಾ ಅರ್ಥವಿಲ್ಲದರ ಕೂಡು ಹೋಗಿ ಕುರುಳುಮಲೆ ಅಂತಾಗಿದೆ. ಲಂಕೆಯಲ್ಲಿ ಶ್ರೀರಾಮಚಂದ್ರ ಇರಬೇಕಾದ್ರೆ ಸೀತೆ ಬಂದು ಇಲ್ಲಿ ದರ್ಶನ ಮಾಡ್ಕೊಂಡು ಹೋಗಿರ್ತಕ್ಕಂಥದ್ದು. ದ್ವಾಪರ ಯುಗದಲ್ಲಿ ಕೃಷ್ಣನಿಗೆ ಸಮಂತಕಮಣಿ ಅಪವಾದ ಬಂದಾಗ ಶ್ರೀಕೃಷ್ಣ ಪರಮಾತ್ಮರು ಪಂಚಪಾಂಡವರು ಬಂದು ದರ್ಶನ ಕೊಟ್ಟಿದ್ದಾರೆ ಅಂತೇಳಿ. ಕೃತಿ, ತ್ರೇತ್ರ, ದ್ವಾಪರ ಈ ಮೂರು ಯುಗದಲ್ಲೂ ದೇವಸ್ಥಾನ ಇರಲಿಲ್ಲ, ದೇವರು ಬಯಲಲ್ಲಿರ್ತಕ್ಕಂಥದ್ದು. ಈ ಕಲಿಯುಗದಲ್ಲಿ ಕೃಷ್ಣದೇವರಾಯರ ಕಾಲದಲ್ಲಿ ದೇವಾಲಯವನ್ನು ಕಟ್ಟಿರ್ತಕ್ಕಂಥದ್ದು. ಗಣಪತಿ ಹಬ್ಬದ ಮಾನೇಸ ಬ್ರಹ್ಮರಥೋತ್ಸವ ನಡೆಯುತ್ತದೆ. ಇದೇ ಬೆಟ್ಟದ ಮೇಲೆ ಕೌಂಡಿನ್ಯ ಮಹರ್ಷಿಗಳು ತಪಸ್ ಮಾಡಿರ್ತಕ್ಕಂಥ ಸ್ಥಳ. ಕೌಂಡಿನ್ಯ ನದಿ ಉಗಮ ಸ್ಥಾನವಿದೆ.
ಆ ಕ ಕೌಂಡಿನ್ಯ ಮಹರ್ಷಿಗಳಿಂದಲೇ ಗಣಪತಿಗೆ ಫಸ್ಟ್ ಪೂಜೆ ಅನ್ನೋ ಒಂದು ಇತಿಹಾಸ ಆಗಿನ ಕಾಲದಿಂದಲೂ ಬಂದಿರತಕ್ಕಂಥದ್ದು. ಹಾಗೂ ಕೌಂಡಿನ್ಯ ಮಹರ್ಷಿಗಳಿಂದ ಇದೇ ಇದೇ ಗ್ರಾಮದಲ್ಲಿ ಕ್ಷಮದಾಂಬಾ ಸಮೇತ ಸೋಮೇಶ್ವರ ಸ್ವಾಮಿ ಹಾಗೂ ಶ್ರೀದೇವಿ ಭೂದೇವಿ ಸಮೇತ ಚನ್ನಕೇಶವ ಸ್ವಾಮಿ ದೇವಾಲಯವನ್ನು ಪ್ರತಿಷ್ಠಾಪನೆ ಮಾಡಿರ್ತಕ್ಕಂಥದ್ದು ಕೌಂಡಿನ್ಯ ಮಹರ್ಷಿಗಳಿಂದ ಆಗಿರತಕ್ಕಂಥದ್ದು. ಹಾಗೂ ನಮ್ಮ ಹಿರಿಯರಾದಂತಹ ನಮ್ಮ ತಾತ ಅವರಿಗೆ ಹದಿನೈದನೇ ತಲೆಮಾರು ಬ್ರಹ್ಮಿಭೂತ ನಂಜುಂಡ ದೀಕ್ಷಿತರು ಅಂತೇಳಿ ಅವರು ಕೌಂಡಿನ್ಯ ಮಹರ್ಷಿಗಳನ್ನು ಪ್ರತ್ಯಕ್ಷವಾಗಿ ಕಂಡು ಅದೇ ಗಣಪತಿ ದೇವಾಲಯದಲ್ಲಿ ಜೀವ ಸಮಾಧಿಯಾಗಿರ್ತಕ್ಕಂಥದ್ದು. ಅಂತಹ ಉತ್ತಮೋತ್ತಮವಾದಂತಹ ಒಂದು ಕೌಂಡಿನ್ಯ ನದಿ ಉಗಮಸ್ಥಾನವನ್ನು, ಆ ನದಿಯ ಒಂದು ಪುನರ್ಜೀರ್ಣೋದ್ಧಾರ ಮಾಡುವಂತಹ ಒಂದು ಸಂಸ್ಥೆ ನಮ್ಮ Art of Living Shri Shri ಗುರುದೇವರ ಒಂದು ಅನುಗ್ರಹದಿಂದ, ಗುರುದೇವರ ಒಂದು ಕೃಪಾಶೀರ್ವಾದದಿಂದ ಹಾಗೂ ಗುರುದೇವರ ಒಂದು ಮಾರ್ಗದರ್ಶನದಿಂದ ಮಾಡ್ತಾ ಇರತಕ್ಕಂತಹ ಈ ಒಂದು ಸಂಸ್ಥೆಗೆ ಭಗವಂತನ ಅನುಗ್ರಹದಿಂದ ಎಲ್ಲ ಒಳ್ಳೆಯದಾಗಲಿ ಹಾಗೂ ಬರುವಂಥ ಭಕ್ತಾದಿಗಳಿಗೆ ಎಲ್ಲರಿಗೂ ಒಂದು ಅನುಕೂಲವಾಗುವಂತಹ ಒಂದು ಉತ್ತಮೋತ್ತಮವಾದ ಒಂದು ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ. ಮಹಾಗಣಪತಿಯ ಅನುಗ್ರಹದಿಂದ ಯಶಸ್ವಿ ಆಗಲಿ. ಕೌಂಡಿನ್ಯ ನದಿ ಪುನರೋದ್ಧ ಪುನರ್ಜೀರ್ಣೋದ್ಧಾರ ಒಂದು ಕಾರ್ಯಕ್ರಮ ಬಹಳ ಯಶಸ್ವಿಯಾಗಲಿ ಎಂದು ಮಹಾಗಣಪತಿಯಲ್ಲಿ ಪ್ರಾರ್ಥನೆ ಮಾಡುತ್ತಾ, ಲೋಕಾ ಸಮಸ್ತ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು.
ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಕಾರ್ಯಕ್ರಮ ಇದು ಕೌಂಡಿನ್ಯ ನದಿ ಪುನಶ್ಚೇತನ ಅಂತ ಆರ್ಟ್ ಆಫ್ ಲಿವಿಂಗಿಂದ ಶ್ರೀ ಶ್ರೀ ರವಿಶಂಕರ್ ಗುರೂಜಿಯವರ ಆಶೀರ್ವಾದದಿಂದ ಮತ್ತು ಡಾಕ್ಟರ್ ವೈ ಲಿಂಗರಾಜು ಅಂತ ನಮ್ಮ ಪ್ರಾಜೆಕ್ಟ್ ನ್ಯಾಷನಲ್ ಡೈರೆಕ್ಟ್ರು ಅವರ ಒಂದು ಇದು ಮ್ಯಾಪಿಂಗು, ಅವರು ಇಸ್ರೋದಲ್ಲೆಲ್ಲ ಇದಾಗಿದ್ದರು, ಡೈರೆಕ್ಟರ್ ಆಗಿದ್ದರು. ಸೊ ಅವರ ಒಂದು ಮಾರ್ಗದರ್ಶನದಲ್ಲಿ ನಮ್ಮ ಟೀಮ್ ಇದೆ, ಜಿ ಎಸ್ ಎ ಟೀಮ್. ಅದು ಮ್ಯಾಪಿಂಗ್ ಮಾಡಿ ಎಲ್ಲೆಲ್ಲಿ ನದಿ G S G P S point ಮಾಡಿ ಎಲ್ಲ ಲೊಕೇಶನ್ಸ್ ಎಲ್ಲ ಇದು ಮಾಡಿ ಆ ಪಾಯಿಂಟ್ಗಳಲ್ಲಿ ರೀಚಾರ್ಜ್ ವೆಲ್ಲು, ಬೋರ್ಡರ್ ಚೆಕ್ ಅಂತ. ಮೊದಲು ನೀರು ಕಾಲುವೆಯಲ್ಲಿ ಹರಿತಾ ಇರುತ್ತೆ, ಅದೇನಾಗತ್ತೆ ರಭಸವಾಗಿ ಹರಿದು ಹೋಗ್ಬಿಡುತ್ತೆ. ಅದಕ್ಕೆ ಒಂದು ತಡೆಗೋಡೆ ಅಂದರೆ ಬೋಲ್ಡರ್ ಚೆಕ್ ಅಂತ ಕಲ್ಲುಗಳಲ್ಲೇ ಸಿಮೆಂಟ್ ಇಲ್ದೇ ಕ ಅಡ್ಡವಾಗಿ ನೀರಿಗೆ ಒಂದು ಈ ನದಿ ರೋಡಲ್ಲಿ ಕಾರ್ ಹೋಗ್ತಾ ಇದ್ರೆ ರೋಡ್ ಹಂಪಿದ್ದಾಗ ಸ್ಲೋ ಆಗುತ್ತಲ್ಲ, ಆ ರೀತಿ ಇದೊಂದು ಆ ಅದೇ ಮಾದರಿಯಲ್ಲಿ ಮಾಡ್ತೀವಿ ಒಂದು ಬೋರ್ಡರ್ ಚೆಕ್ ಅಂತ. ಅವು ರಭಸವಾಗಿ ಬರೋ ನೀರು ತಡೆದು ಮುಂದಕ್ಕೆ ಬರುತ್ತೆ. ಆಮೇಲೆ ಅದರಿಂದ ಒಂದು ಹದಿನೈದು ಅಡಿ ಆಚೆ ಇಲ್ಲಿ ಈಗ ಮಾಡ್ತಾ ಇದೀವಲ್ಲ, ಇದು ಇಂಗು ಗುಂಡಿ ಅಂತ. ಇಪ್ಪತ್ತಡಿ ಆಳದಲ್ಲಿ ನೀರು ಇಂಗತ್ತೆ, ಒಳಕ್ಕೆ ಹೋಗುತ್ತೆ. ಆಮೇಲೆ ಅದು ನಿಂಗ್ ಮುಂದೆ ಹೋಗುತ್ತೆ ಕೆರೆಗೆ. ಇಲ್ಲಿ ಕೆರೆ ಇದೆ, ಕೆರೆ ಅಭಿವೃದ್ಧಿಗಳು ಮಾಡಿದ್ದೀವಿ ನಾವು ಸಾಕಷ್ಟು. ಈಗ ಇಂಜೆಕ್ಷನ್ ವೆಲ್ ಅಂತ ಈ ನಾಲ್ಕು ಕಾಲುವೆಗಳು fourth order stream, fifth order stream ಅಂತ ಬರುತ್ತೆ. ಹೆಚ್ಚು ನೀರು ಬರೋ ಕಡೆ ಒಂದು ಒಂದು ಐನೂರು ಅಡಿ ಉದ್ದಕ್ಕೆ ಬೋರ್ವೆಲ್ ಹಾಕ್ತೀವಿ. ಅದು ನೀರು ತೆಗಿಲಿಕ್ಕಲ್ಲ, ನೀರು ಇಂಗಿಸ್ಲಿಕ್ಕೆ. ಅದಕ್ಕೆಲ್ಲ ಹೋಲ್ಸ್ ಮಾಡಿ, ಪರ್ಫರೇಟೆಡ್ ಹೋಲ್ಸ್ ಮಾಡಿ ನೀರು ಇಂಗಿಸ್ತೀವಿ. ಇದೇ ರೀತಿ ನಾವು ಪಾಲಾರ್ ನದಿ ಶುರು ಮಾಡಿದಾಗ ಕೈವಾರದಲ್ಲಿ ಸುಮಾರು ನೀರು ಅರವತ್ತು ಟ್ಯಾಂಕರ್ ನೀರು ಕೊಂಡ್ಕೊಳ್ತಾ ಇದ್ರು ಅವರು ಕೈವಾರ ಗ್ರಾಮಕ್ಕೆ. ಆ ನಾವು ಈ ನದಿ ಪುನಶ್ಚೇತನ ಕಾರ್ಯಕ್ರಮ ಮಾಡಿ ಅಲ್ಲಿ ಗಿಡಗಳೆಲ್ಲ ಹಾಕಿ ಸುಮಾರು ಒಂದು ಇಪ್ಪತ್ತೈದು ಸಾವಿರ ಗಿಡನ ಅಲ್ಲಿ ಬೆಟ್ಟದಲ್ಲಿ ಉಗಮ ಸ್ಥಾನದಲ್ಲಿ ಒಂದು ಕಲ್ಯಾಣಿ ಮಾಡಿದ್ದೀವಿ. ಅಲ್ಲೆಲ್ಲ ಈಗಲೂ ನೀರಿದೆ ಕಲ್ಯಾಣಿನಲ್ಲಿ. ರೋಟರಿ ಅವ್ರ ಸಹಾಯದೊಂದಿಗೆ ನೂ ಒಂದು ಸ ಸುಮಾರು ಒಂದು ಇಪ್ಪತ್ತೈದು ಸಾವಿರ ಗಿಡಗಳನ್ನ ಹಾಕಿದ್ದೀವಿ ಬೆಟ್ಟದಲ್ಲಿ, ಅಲ್ಲಿ ಪಾಲಾರ್ ಉಗಮ ಸ್ಥಾನದಲ್ಲಿ. ಮತ್ತು ಕಲ್ಯಾಣಿಗಳೆಲ್ಲ ಮಾಡಿ ಇಂಜೆಕ್ಷನ್ ವೆಲ್ಲು, ರೀಚಾರ್ಜ್ ವೆಲ್ ಮಾಡಿರೋದಕ್ಕೆ ಅಲ್ಲಿ ಬೋರ್ವೆಲ್ ಎಲ್ಲ ನೀರು ಮೇಲೆ ಬಂದು ನೀರು ಕೊಂಡ್ಕೊಳ್ತಾ ಇಲ್ಲ. ಈಗ ಬೋರ್ವೆಲ್ ನೀರೇ, ಪಂಚಾಯಿತಿ ಬೋರ್ವೆಲ್ ನೀರೇ ಆಗ್ತಾ ಇದೆ. ಅದೇ ರೀತಿ ಇಲ್ಲೂ ಆಗಬೇಕು ಅಂತ ನಮ್ಮ Art of Living ಒಬ್ಬರು ಈ ಮಾರುತಿ ಡೆಂಟಲ್ ಕಾಲೇಜ್ ಇವರು ಅವರ ಒಂದು ಸಹಯೋಗದೊಂದಿಗೆ ನಾವು ಈ ಒಂದು ಪುನಶ್ಚೇತನ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಅದೇ ರೀತಿ ನಮ್ಮ ರಮಾಕಾಂತ್ ಅವರು ಹೇಳಿದಂಗೆ ಕುಮುದೋತಿನಲ್ಲೂ ಈ ನೂರ ಎಪ್ಪತ್ತೆಂಟು ಹಳ್ಳಿಯಲ್ಲಿ ಮೂರು ಸಾವಿರದ ಐನೂರು ಸ್ಟ್ರಕ್ಚರ್ಸ್ ಮಾಡಿದ್ದೀವಿ. ಅದಕ್ಕೆ ಅವಾರ್ಡ್ಸ್ ಎಲ್ಲ ಬಂದಿದೆ. ಎಚ್ ಎ ಎಲ್ ಅದಕ್ಕೆ ಸಿ ಎಸ್ ಆರ್ ಫಂಡ್ ಕೊಟ್ಟಿದೆ. ಜಲಶಕ್ತಿಯಿಂದನೂ ಒಂದು ಅವಾರ್ಡ್ ಬಂದಿದೆ ಸೆಂಟ್ರಲ್ ಗೌರ್ಮೆಂಟಿಂದ. ಅದು ಸುಮಾರು ಒಂದು ಏಳೆಂಟು ವರ್ಷ ಸತತವಾಗಿ ಅಲ್ಲೊಂದು ಲಕ್ಷ ಗಿಡ ಮರಗಳನ್ನು ಹಾಕಿದ್ದೀವಿ. ಇಲ್ಲೂ ಕೂಡ ನಾವು ನದಿ ನಮ್ಮ ಪರ್ವತ ಇಲ್ಲಿ ಬೆಟ್ಟ ಏನಿದೆ, ಬೆಟ್ಟ ಸುತ್ತಮುತ್ತ ಒಂದು ಹತ್ತು ಸಾವಿರ ಗಿಡಗಳ ಗಿಡ ಎಲ್ಲ ಗಿಡಗಳನ್ನ ಹಾಕ್ತಾ ಇದೀವಿ. ನಾನಾ ರೀತಿ ಗಿಡಗಳನ್ನ ಹಾಕ್ತಾ ಇದೀವಿ. ಇದರಿಂದ ಏನಾಗ ಏನಾಗತ್ತೆ ಅಂದರೆ ನದಿ ಒಂದು ಪುನಶ್ಚೇತನ ಒಂದು ಒಂದು ತಾಂತ್ರಿಕ ರೀತಿಯಲ್ಲಿ ಆಗತ್ತೆ. ಇದರಿಂದ ಜನಗಳಿಗೆ ಅನುಕೂಲ ಆಗತ್ತೆ. ಈ ಬಂದಿರೋ ಇವರೆಲ್ಲ ಸಹಕಾರದಿಂದ ನಾವು ಈ ಕಾರ್ಯಕ್ರಮನ ಯಶಸ್ವಿಗೊಳಿಸೋಕ್ಕೆ ಗುರುಗಳ ಹತ್ರ ಪ್ರಾರ್ಥನೆ ಮಾಡಿದ್ದೀವಿ. ಇದು ಸಕ್ಸಸ್ ಯಶಸ್ವಿ ಆಗತ್ತೆ.
ಓಕೆ.
ನಾನು ಕೃಷ್ಣ ಸಿಂಗ್ ಮಾತಾಡ್ತಿದ್ದೀನಿ I A H V ಕಡೆಯಿಂದ. ನಮ್ಮ ಸಂಸ್ಥೆ Art of Living ಒಂದು ಸಿಸ್ಟರ್ ಕನ್ಸರ್ನ್ ಅಂತ ಹೇಳ್ತಾರೆ. ಅದನ್ನು ನಾವು ಕಾರ್ಪೊರೇಟ್ಸಲ್ಲೇ ಎಲ್ಲ ಹೋಗ್ಬಿಟ್ಟು ಕಾರ್ಪೊರೇಟ್ ಸೋಷಿಯಲ್ ರೆಸ್ಪಾನ್ಸಿಬಿಲಿಟಿ ಫಂಡ್ಸ್ನ ಪ್ರಾಜೆಕ್ಟ್ ಪ್ರಪೋಸಲ್ಸ್ ಎಲ್ಲ ಕೊಟ್ಬಿಟ್ಟು ಅದನ್ನು ತೊಗೊಂಡ್ಬರ್ತೀವಿ. ಹೀಗೆ ಇದರಲ್ಲಿ ಮುಳಬಾಗಿಲು ತಾಲೂಕಿನಲ್ಲಿ ಎರಡು ಕಂಪನಿಯವರು, ಟಾಟಾ ಕಮ್ಯುನಿಕೇಷನ್ಸ್ ಮತ್ತು ಬ್ಲೂ ಆ್ಯಂಡರ್ ಕಂಪನಿಯವರು ಸಾಕಷ್ಟು ದಾನ ಮಾಡಿಬಿಟ್ಟು ಅದರಲ್ಲಿ ಒಂದು ಎಪ್ಪತ್ತು ಬೋಲ್ಡರ್ ಚೆಕ್ಸು ಮತ್ತು ಎಪ್ಪತ್ತು ರೀಚಾರ್ಜ್ ವೆಲ್ಲು ಟಾಟಾ ಕಂಪನಿ ಸಂಸ್ಥೆಯಿಂದ ಆಗಿದೆ. ಅದು ಉತ್ತನೂರು ಪ್ರಾಜೆಕ್ಟ್ ಅಂತ ಹೇಳ್ತೀವಿ. ಹಾಗೆ ಬ್ಲೂ ಆ್ಯಂಡರ್ ಅವರು ಶಿವನಾರಹಳ್ಳಿಯಲ್ಲಿ ಅದೊಂದು ಎಪ್ಪತ್ತೈದು ರೀಚಾರ್ಜ್ ವೆಲ್ಲು ಮತ್ತು ಬೋಲ್ಡರ್ ಚೆಕ್ಸ್ ಎಲ್ಲ ಮಾಡಿದ್ದಾರೆ. ಹಾಗೆ ಅದರಲ್ಲಿ ರೀಚಾರ್ಜ್ ಬೋರ್ವೆಲ್ಸ್ ಒಂದು ಸುಮಾರು ಹನ್ನೆರಡು ರೀಚಾರ್ಜ್ ಬೋರ್ವೆಲ್ ಎಲ್ಲ ಮಾಡಿದ್ದೀವಿ. ಇವೆಲ್ಲ ಹೇಳದಂತೆ ರೀಚಾರ್ಜ್ ಬೋರ್ವೆಲ್ಗಳು ಮುನ್ನೂರು ಅಡಿ ಕಡೆ ಹೋಗ್ಬಿಟ್ಟು ನೀರು ಹರಿಯುವ ನದಿಗೆ ಒಂದು ಪ್ರವಾಹಕ್ಕೆ ಒಂದು ತಡೆ ಕಟ್ಬಿಟ್ಟು ಬೋಲ್ಡರ್ ಚೆಕ್ ಮಾಡಿ ಅದರಲ್ಲಿ ರೀಚಾರ್ಜ್ ವೆಲ್ಲಲ್ಲಿ ಎಲ್ಲ ಅದು ನೀರು ಇಂಗು ಹಾಗೆ ಮಾಡಿ ಸುತ್ತಮುತ್ತ ಇರತಕ್ಕಂಥ ಬೋರ್ವೆಲ್ಗಳಲ್ಲಿ ಅಂತರ್ಜಲ ಮೇಲೆ ಬರಲಿ ಅಂತ ಅದನ್ನು ಇದನ್ನು ಹಮ್ಮಿಕೊಂಡಿದ್ದಾರೆ. ಸೈಂಟಿಫಿಕ್ ಆಗಿ ಅದನ್ನು ನಾವು ಈ ಪಾಯಿಂಟ್ಸ್ ಎಲ್ಲ ಜಿ ಪಿ ಎಸ್ ಇಸ್ರೋ ಕಡೆಯಿಂದ ಸ್ಯಾಟಲೈಟಿಂದ ಇದು ಮಾಡಿಕೊಂಡು ಅದರಲ್ಲಿ ಪಾಯಿಂಟ್ಸ್ ಎಲ್ಲ ನಮ್ಮಲ್ಲಿ ಬ್ಯಾಕ್ ಎಂಡ್ ಸಪೋರ್ಟಿಂದ ಇದು ಮಾಡ್ತಾರೆ. ನಮ್ಮ ಫೀಲ್ಡ್ ಟೀಮ್ ಎಲ್ಲ ಸರ್ವೆ ಮಾಡಿಕೊಂಡು ಎಲ್ಲೆಲ್ಲಿ ಇದೆ ಅದನ್ನು ಮ್ಯಾಪ್ ಮಾಡಿಬಿಟ್ಟು ಅದನ್ನು ಪಾಯಿಂಟ್ ಮಾಡ್ತಾರೆ. ನಮ್ಮ ವೆಂಡರ್ಸ್ಗಳಿಗೆಲ್ಲ ಅವರಿಗೆಲ್ಲ ಇದು ಕೊಟ್ಬಿಟ್ಟು ಅದರಲ್ಲಿ ಈ ಥರ ಮಾಡಬೇಕು, ಈ ಥರ ಮಾಡಬೇಕು ಅಂತ ನಮ್ಮ ಡೈರೆಕ್ಟರ್ ಶ್ರೀನಿವಾಸ ರೆಡ್ಡಿ ಅವರು ಹೇಳ್ತಾರೆ. ಸೊ ಎಲ್ಲ ಒಂದು ಟೀಮಿಂದ ಒಂದು ಒಳ್ಳೆ ಕೆಲಸಗಳಾಗ್ತಾಯಿದೆ. ಹಾಗೆ ನನ್ನಲ್ಲಿ ಏನಪ್ಪ ಕಳಕಳಿ ಏನಂತಂದರೆ, ಇಲ್ಲಿರ್ತಕ್ಕಂಥ ಎಲ್ಲ ಗ್ರಾಮಸ್ಥರು ಮತ್ತು ಎಲ್ಲ ಫಾರ್ಮರ್ಸ್ ಆಗಲಿ ರೈತರಾಗಲಿ ಮುಂದೆ ಬಂದ್ಬಿಟ್ಟು ನಾವು ಯಾವ ರೀತಿ ಮಾಡ್ತಾ ಇದ್ದೀವಿ, ನಾವು ಮಾಡಾದ್ಮೇಲೆ ಅದನ್ನು ಅವರು ನಮ್ಮ ಸ್ವಂತ ನಮ್ಮ ಊರಿನಲ್ಲಿ ನಮ್ಮ ಇದು ಮಾಡಿದ್ದಾರೆ, ಅದನ್ನು ಚೆನ್ನಾಗಿ ಕಾಪಾಡ್ಕೋಬೇಕು.
ಆವಾಗ ಮಳೆಗಾಲ ಬಂದಾಗ ಒಂದು ಎರಡು ಮೂರು ಮಳೆ ಸೀಸನ್ ಆದಮೇಲೆ ಚೆನ್ನಾಗಿ ಇಂಪ್ರೂವ್ ಆಗುತ್ತೆ. ಸೊ ನಿಮ್ಮೆಲ್ಲರ ಸಹಕಾರ ಬೇಕು. ಇದೆಲ್ಲ ಮಾಡ್ಕೊಳ್ಳೋಕ್ಕೆ ನಮ್ಮ ಶ್ರೀ ಶ್ರೀ ರವಿಶಂಕರ್ ಗುರುಗಳು ಅವರ ಅನುಗ್ರಹ ಮತ್ತು ಅವರ ಆಶೀರ್ವಾದದಿಂದ ಕೆಲಸ ಶುರು ಮಾಡ್ತಾ ಇದ್ದೀವಿ. ಎಲ್ರಿಗೂ ಒಳ್ಳೆಯದಾಗಲಿ, ಎಲ್ರಿಗೂ ಭಾಗ್ಯ ತರಲಿ ಅಂತ ಕೇಳ್ಕೊಂಡು ಮುಗಿಸ್ತೀನಿ. ಧನ್ಯವಾದ.
ಎಷ್ಟು ಸರ್ ಇದು ಮೋಸ್ಟ್ಲಿ ಎಷ್ಟು ಎಸ್ಟಿಮೇಟ್ ಎಷ್ಟಿರ್ಬೋದು?
ಹಾಂ,
ಎಸ್ಟಿಮೇಟ್ ಎಷ್ಟು ಎಷ್ಟಿರ್ಬೋದು project?
project estimate it goes up to about one point five C ಆರ್ವರೆಗೂ ಹೋಗುತ್ತೆ.
ಹಾಂ ಹಾಂ
ಎರಡು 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 ವಾಟರ್ ಶೆಡ್ದು
ಎರಡು ವಾಟರ್ ಶೆಡ್
ಹಾಂ
almost one point five to ಅದಾದಮೇಲೆ ಪ್ಲಸ್ ಆ್ಯಡಿಂಗ್ ಟು that ಏನಪ್ಪ ಟ್ರೀ ಪ್ಲಾಂಟೇಶನ್ ಎಲ್ಲ ಅದು ಬೇರೆ ಇರುತ್ತೆ,
ಗಿಡಗಳದ್ದು ಬೇರೆನೇ ಇರುತ್ತೆ, ಗಿಡಗಳದ್ದು ಬೇರೆ.
ಹಾಂ
ಗಿಡಗಳೆಲ್ಲ ಬೇರೆ ಇರುತ್ತೆ. ಇದು ಓನ್ಲಿ ವಾಟರ್ ಸ್ಟ್ರಕ್ಚರ್ ಮಾತ್ರ ಇಷ್ಟ ಆಗುತ್ತೆ.
ಓಕೆ.
ನಾನು ರಮಾಕಾಂತ್, Art of Living ಸಂಸ್ಥೆಯಲ್ಲಿ ನದಿ ಪುನಶ್ಚೇತನ ಕಾರ್ಯಕ್ರಮದಲ್ಲಿ ಸ್ವಯಂ ಸೇವಕನಾಗಿ ಕೆಲಸ ಮಾಡ್ತಾ ಇದ್ದೀನಿ. ನಮ್ಮ Art of Living ಸಂಸ್ಥೆ ಶ್ರೀ ರವಿಶಂಕರ್ ಗುರೂಜಿಯವರದು ಎಲ್ಲರಿಗೂ ತಿಳಿದೇ ಇದೆ. ಬಹಳಷ್ಟು ಸಾಮಾಜಿಕ ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ದಾರೆ. ಅದರಲ್ಲಿ ಒಂದು ಪುನಃ ನದಿ ಪುನಶ್ಚೇತನ ಯೋಜನೆ ಕೂಡ ಒಂದು ಮುಖ್ಯ ಅಂಗ. ಅದು ಸುಮಾರು ಸಾವಿರದ ಒಂಬೈನೂರ ಸಾವಿರ ಎರಡು ಸಾವಿರದ ಹನ್ನೆರಡರಲ್ಲಿ ಆರಂಭ ಆಯಿತು. ಕುಮುದವತಿ ನದಿ ಪುನಶ್ಚೇತನ ಯೋಜನೆ ಅಂತ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯಲ್ಲಿ ಆರಂಭ ಆಗಿದೆ. ಅದೇ ಸಮಯದಲ್ಲಿ ಈ ಪಾಲಾರ್ ನದಿ ಕೂಡ ಪುನಶ್ಚೇತನ ಮಾಡಬೇಕು. ಯಾಕಂದರೆ ಕೋಲಾರ, ಚಿಕ್ಕಬಳ್ಳಾಪುರ ಡಿಸ್ಟ್ರಿಕ್ಟ್ ಜಿಲ್ಲೆಗಳಲ್ಲಿ ಬರ ಬಹಳ ಪೀಡಿ ಬರ ಪೀಡಿತ ಬರ ಪ್ರದೇಶವಾಗಿದೆ. ನೀರಿನ ಸಮಸ್ಯೆ ಬಹಳ ಜಾಸ್ತಿ ಇರೋದರಿಂದ ಪಾಲಾರ್ ನದಿ ಪುನಶ್ಚೇತನ ಕೂಡ ಅದೇ ಸಮಯದಲ್ಲಿ ಕಾರ್ಯಕ್ರಮ ಮೊದಲಾಯಿತು. ಕಳೆದ ಎಂಟು ಒಂಬತ್ತು ವರ್ಷಗಳಿಂದ ಸುಮಾರು ಒಂದು ಹತ್ತು ಹನ್ನೆರಡು ಕಿರು ಜಲನಯನಗಳನ್ನು ನಾವು ಆರಂಭ ಪುನಶ್ಚೇತನ ಮಾಡಿದ್ದೀವಿ. ಅದೇ ಪಾಲಾರ್ ನದಿ ಪುನಶ್ಚೇತನದ ಅಂಗವಾಗಿ ಈ ದಿನ ಕೌಂಡಿನ ಕೌಂಡಿನ್ಯ ನದಿ, ಅದು ಒಂದು ಪಾಲಾರ್ ನದಿಯ ಉಪನದಿ, ಅದರ ಪುನಶ್ಚೇತನ ಕಾರ್ಯಕ್ರಮವನ್ನು ಇವತ್ತು ಆರಂಭ ಮಾಡ್ತಾ ಇದ್ದೀವಿ. ಇಲ್ಲೇ ಇದು ಈ ಕೌಂಡಿನ್ಯ ನದಿಯಲ್ಲಿ ಸುಮಾರು ನಾಲ್ಕು ಐದು ಕಿರು ಜಲ ಜಲಾನಯನಗಳು ಇದ್ದಾವೆ. ಒಂದು ಮೂವತ್ತು ಮೂವತ್ತೈದು ಹಳ್ಳಿಗಳು ಬರ್ತವೆ. ಅದರಲ್ಲೆಲ್ಲಲೂ ಎಲ್ಲದರಲ್ಲಿಯೂ ಈ ಕಾಲುವೆಗಳಲ್ಲಿ ನದಿ ನದಿ ನೀರನ್ನು ಶೇಖರಿಸೋದು ಅಂದರೆ ಇಂಗು ಗುಂಡಿಗಳನ್ನು ಮಾಡಿ ಜ ಇದು ಇಂಗುಂಡಿ ಮತ್ತು ಬೋಲ್ಡರ್ ಚೆಕ್ಗಳನ್ನು ಮಾಡಿ ನೀರನ್ನು ನೆಲದಲ್ಲಿ ಸಂಗ್ರಹಿಸುವಂತಹ ಒಂದು ಕಾರ್ಯಕ್ರಮ. ಇದರಿಂದಾಗಿ ನಮಗೆ ಅಂತರ್ಜಲ ಜಾಸ್ತಿಯಾಗಿ ಬೋರ್ವೆಲ್ಗಳಲ್ಲೆಲ್ಲ ನೀರು ಜಾಸ್ತಿ ಆಗುತ್ತೆ. ಇದನ್ನು ನಾವು ಈಗಾಗಲೇ ಎಲ್ಲ ಕಡೆ ಕಂಡುಕೊಂಡಿದ್ದೇವೆ ಕೂಡ. ಕುಮುದವತಿ ನದಿಯಲ್ಲೂ ಕಂಡುಕೊಂಡಿದ್ದೀವಿ. ಕೈವಾರದಲ್ಲಿ ನಾವು ಸುಮಾರು ಎರಡು ಸಾವಿರದ ಹನ್ನೆರಡರಲ್ಲಿ ಆರಂಭ ಆರಂಭ ಮಾಡಿದ ಮೇಲೆ ಅಂತರ್ಜಲ ಬಹಳ ಜಾಸ್ತಿ ಆಗಿದ್ದು ನಾವು ನಮಗೆ ಕಂಡು ಬಂದಿದೆ. ಆದ ಕಾರಣ ಇಲ್ಲಿ ಕೂಡ ಮಾಡಿ ಇಲ್ಲಿ ಕೂಡ ಅಂತರ್ಜಲ ಜಾಸ್ತಿ ಆಗುತ್ತೆ ಅಂತ ನಮಗೆ ಭರವಸೆ ಇದೆ. ಅದಕ್ಕಾಗಿ ನಮ್ಮ ಗ್ರಾಮಸ್ಥರೆಲ್ಲರೂ ಸಹಕಾರ ಕೋರ್- ಕೋರ್ತಾ ಇದ್ದೀವಿ. ಇದೇ ಈ ಕದರಿಪುರ ಈ ಕಿರಣ ಜಲ ಜಲಾನಯನದಲ್ಲಿ, ಅಂದರೆ ಕುರುಡುಮಲೆಯಲ್ಲಿ ಬರುವಂಥ ಈ ಜಲಾನಯನದಲ್ಲಿ ಇವತ್ತು ಆ ಕ- ಕಾರ್ಯಕ್ರಮ ಆರಂಭವಾಗುತ್ತೆ. ಸುಮಾರು ಒಂದು ಐವತ್ತು ರೀಚಾರ್ಜ್ ವೆಲ್ಸು, ಐವತ್ತು ರೀಚಾರ್ಜ್ ಬೋರ್ವೆಲ್, ರೀಚಾ ಬೋಲ್ಡರ್ ಚೆಕ್ಸು, ಮತ್ತೊಂದು ಮೂರು ರೀಚಾರ್ಜ್ ಬೋರ್ವೆಲ್ ಮಾಡುವ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದೀವಿ. ಒಂದೆರಡು ಮೂರು ತಿಂಗಳಲ್ಲಿ ಇದು ಆಗುವ ನಿರೀಕ್ಷೆ ಇದೆ. ಅದೇ ಮುಂದೆ ಉಳಿದ ಕಿರ ಜಲಾನಯನಗಳಲ್ಲಿ ಕೂಡ ಮಾಡುವ ಪ್ರೋಗ್ರಾಮ್ ಇದೆ. ಇದಕ್ಕಾಗಿ ನಮ್ಮ ಕೆಲವರು ಧನ ಸಹಾಯವನ್ನು ಮಾಡ್ತಾ ಇದ್ದಾರೆ. ಆರು ಧನ ಸಹಾಯದಿಂದ ಈ ಆರ್ಟ್ ಆಫ್ ಲಿವಿಂಗಿನ ಮೂಲಕ ಈ ಕಾರ್ಯಕ್ರಮ ನಡೀತಾ ಇದೆ.
Okay sir.
ಧನ್ಯವಾದ.